ಸಾರ್ವಜನಿಕ ಸ್ಥಳದಲ್ಲಾದ ಅವಮಾನವನ್ನ ಸಹಿಸಿಕೊಳ್ಳಲಾಗದೆ ಯುವಕನೋರ್ವ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಬೆಳ್ತಂಗಡಿಯಲ್ಲಿ ನಡೆದಿದೆ. ಪಣಕಜೆ ನಿವಾಸಿ ಇಪ್ಪತ್ತೊಂದು ವರ್ಷದ ಶಾಹಿಲ್ ಎಂಬವರು ಈಗಿನ ಹೊಸ ರೀತಿಯ ಪ್ಯಾಂಟ್ ಧರಿಸಿ ನವೆಂಬರ್ ಇಪ್ಪತ್ತೊಂದರ ಮಧ್ಯಾಹ್ನ ಸಂತೆಕಟ್ಟೆ ಮಾರುಕಟ್ಟೆಗೆ ಬಂದಿದ್ರು. ಈ ವೇಳೆ ಮಾರುಕಟ್ಟೆಯಲ್ಲಿದ್ದ ಪಡ್ಡೆ ಯುವಕರ ತಂಡವೊಂದು ಅವರನ್ನ ಸಾರ್ವಜನಿಕ ಸ್ಥಳದಲ್ಲೇ ತಡೆದು ನಿಲ್ಲಿಸಿ ಬಳಿಕ ಅವರ ಎರಡೂ ಕೈಗಳನ್ನ ಬಲವಂತದಿಂದ ಹಿಂದಕ್ಕೆ ಹಿಡಿದಿಟ್ಟು ಅವರ ಫ್ಯಾಷನ್ ಪ್ಯಾಂಟ್ ಅನ್ನ ಗೋಣಿ ಹೊಲಿಯುವ ಸೂಜಿಯಿಂದ ಹೊಲಿದು ಅದನ್ನ ಮೊಬೈಲ್ನಲ್ಲಿ ವಿಡಿಯೋ ಚಿತ್ರೀಕರಿಸಿ ಬಳಿಕ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ ಮಾಡಿ ಹರಿಯಬಿಟ್ಟಿದ್ದಾರೆ. ವಿಡಿಯೋ ಮಾಡಿ ಟ್ರೋಲ್ ಮಾಡಿದ್ದರಿಂದ ಮಾನಸಿಕವಾಗಿ ನೊಂದ ಯುವಕ ಶಾಹಿಲ್ ನವೆಂಬರ್ ಇಪ್ಪತ್ತೊಂದರಂದು ಸಂಜೆ ಮನೆಯಲ್ಲಿ ಯಾವುದೋ ವಿಷ ಪದಾರ್ಥವನ್ನು ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದು, ತಕ್ಷಣ ಚಿಕಿತ್ಸೆಗಾಗಿ ಮನೆಯವರು ಬೆಳ್ತಂಗಡಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಪ್ರಥಮ ಚಿಕಿತ್ಸೆಯ ನಂತರ ಯುವಕ ಚಿಂತಾಜನಕ ಸ್ಥಿತಿಯಲ್ಲಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಸದ್ಯ ಯುವಕ ಜೀವನ್ಮರಣ ಸ್ಥಿತಿಯಲ್ಲಿರುವುದಾಗಿ ತಿಳಿದು ಬಂದಿದೆ. ಲಾಯ್ಲ ಗ್ರಾಮದ ಪುತ್ರಬೈಲು ನಿವಾಸಿ ಶಬೀರ್, ಅನೀಶ್ ಪಣಕಜೆ, ಲಾಯ್ಲ ಗ್ರಾಮದ ಆದರ್ಶ ನಗರ ನಿವಾಸಿ ಬಾಬು ಜಾನ್ ಸಾಹಿಬ್ ಎಂಬವರು ಸೇರಿ ಈ ದುಷ್ಕೃತ್ಯವನ್ನ ನಡೆಸಿದ್ದಾರೆ ಎನ್ನಲಾಗಿದ್ದು, ಯುವಕನ ಈ ಸ್ಥಿತಿಗೆ ಕಾರಣರಾದ ಈ ಮೂವರು ಪುಂಡರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಪೊಲೀಸ್ ಇಲಾಖೆಗೆ ಮನವಿ ಮಾಡುತ್ತಿದ್ದಾರೆ.
ಬುಡರ್ಲೆ.
ಎಂದ್ರೆ ಗೋಣಿ ತೊಂದರೆ ಅಲ್ಲ, ಪ್ಯಾಂಟ್ ಬೇಡಕ್ಕೆ ಹಾಕ್ಯಲ್ಲ ಪೀರಾಂದ ಸೀರಲಿ.
ಬುಡರ್ಲಬ್ಬ ಅಲ್ಲ ಅನೇಕು.
ಊಡ ಅವಸ್ಥೆ.
ನಾನು ಅದು ಇಲ್ಲದ ಪ್ಯಾಂಟ್ ತೊಂದರೆ ಇಲ್ಲ.
ಊಡ ಪ್ಯಾಂಟ್ ತೊಂದರೆ ಅವಸ್ಥೆ.
ಬುಡರ್ಲಿ ಕಾಲು.
ಅಪ್ಪರ್ ತೆಗೆದು, ಅಪ್ಪರ್ ತೆಗೆದು.
ಅದು ಬೇಡ, ಅದು ಸಮ ಉಂಟು.
ತೀರಲ್ಲ ಅಲ್ಲನೇ.
ಅಬ್ಬ ಬುಡರ್ಲಿ.
ಅದಕ್ಕೆ ಕೆಟ್ಟಿದೆ.
ಆ? ಆ?
ದಾಂಡ ಬುಡ್ಲ.
ಇದು ಪೈಯ ಮೂಕರ ಮೂಕು ದುಡಿವಲ್ಲಿ.
ನೀನು ಇನ್ನು ಮಾರ್ಕೆಟ್ ಇಟ್ಟ ಬರೋದಿರ ಈಗಂತ ಪ್ಯಾಂಟ್ ನೀನು ಇಂಟಿಗೆ ಲಾಸ್ಟ್ ಹಾಕೋಣ ಮಾರ್ಕೆಟ್ ಇಟ್ಟ ಬಂಡೇದು ಒಂದಾಯ್ತಾ?
ಬುಡರ್ಲಿ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.